ಇರ್ಲಿ ತಡಿಯೋ.
ಅಯ್ಯೋ ನನ್ನ ಬಂಗಾರವೇ!
ಅತ್ತಾರೆ, ಅತ್ತಾರೆ, ನಮ್ಮ ಮನೆಯಲ್ಲಿ ಸೀರೆ ನಾಶವಾಗಬೇಕಾದ್ರೆ ಚೋರನನ್ನು ಕದ್ದೊಯ್ದರೆ ಯಾರಾದ್ರೂ ಅಪರಿಸಿದ್ರೆ ಯಾವುದಿಲ್ಲ.
ಏನು? ಇಲ್ಲವ. ಯಾರು ಬಂದಿಲ್ಲ ಬಿಡೋಣ.
ಮಲ್ಲಿಂದಲೇ ಆಯ್ತು ಇವತ್ತು.
ಎಲೆ ಮಾರಿ, ಕರಿಗಾಲ ಕತ್ತೆ, ನನ್ನ ತುಂಬಿದ ಮನೆಯನ್ನು ಹಾಳ ಮಾಡಿದ್ಯಾ? ಅಯ್ಯೋ ನನ್ನ ಬಂಗಾರವೇ, ಅಯ್ಯೋ ನನ್ನ ಬೆಳ್ಳಿ.
ಅಯ್ಯೋ, ಸರಿದಾಳ ಚರ್ಚಿತಗಳು ಎಲ್ಲಿ ಮಾಯವಾದವು ಏನು?
ಏನ್ಲೇ
ಹ್ಞೂ.
ಅಯ್ಯೋ ಅತ್ತಾರೆ, ಬಂಗಾರ ಬೆಳ್ಳಿ ಜಂಗ ಇರಲಿ, ನನ್ನ ಸೋದರ ಮುಡಿಸಿದ ಶಾಸಿ ಬಂದ ಸೀರೆ ಅದು ದೋಷ ಬಣ್ಣದಾಗಿದೆ.
ಏನ್ ಏನ್? ಹೌದಲ್ಲೇನು?
ಅಯ್ಯ, ನನ್ನ ಮೂರಿನಲ್ಲಿ ಮೂವತ್ತಿನ ಬಾಯಿ ಏನು ಹೊತ್ತು ಬಂದಾಗಿದೆ.
ಏನ್ಲೇ?
ಒಳಗೆ ಹೋಗಿ ನೋಡಿದ್ರ ಆ ಗಿಡಗಳೆಲ್ಲ ಬರೇವೆ. ಹಾಲು, ಬೆಣ್ಣೆ, ಮೊಸರು, ಮಜ್ಜಿಗೆ ಮನೆಯಲ್ಲಿ ಯಾವುದಿಲ್ಲ ಮಾಹಿತಿಯನ್ನು ಸಾಯುವಂತ ಬಂದಾಯ್ತು.
ಅಯ್ಯೋ, ತಿನ್ನಲು ಕೂಳಿಲ್ಲ.
ಅತ್ತಾರೆ, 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 ಮನೆಯಲ್ಲಿ ತಂಗಳ ರೊಟ್ಟಿ ಚೂರು ಕುಡಿಯಲ್ಲ.
ಏನ್ಲೇ?
ಗೌರಿಯ ಜಾಗ ಅರಿಯಲ್ಲಿ ಇಡೀ ಕಣ್ಣು ಬಿದ್ದಿವೆ.
ತಿನ್ನಲು ಕೂಳಿಲ್ಲ ಉಂಟಾಯ್ತಿ. ಅಯ್ಯೋ, ನಾನಿಟ್ಟು ಒಳಗ ಹೋಗಿ ನೋಡಿ ಬರ್ತೀನಿ.
ತಂಗಿ, ಈಗಾಗಲೇ ಕಾರಣ ಏನಿರಬಹುದು?
ಇದು ಅತ್ತೆಯವರ ಕಾಲುಗಳಲ್ಲಿ ನೋಡ್ರಿ.
ಮಲ್ಲಿನಿ ಅನರ್ಥವಾಗ್ತಾವ ಅಷ್ಟೇ.
ಇಬ್ಬರಿಂದ ಸರಿ, ಯಾಕಂದ್ರ ಮಲ್ಲಿ ಅಡಿಯಲ್ಲಿ ಅತ್ತೆಯವರ ಮನೆಯಲ್ಲಿ ಈ ಅರಿಷ್ಟ ಉಂಟಾಗಲಿಕ್ಕೆ ಅತ್ತೆಯವರ ಕಾಲುಗೊಡವೆ ಬಗ್ಗೆ ಒಂದು ಹೇಳ್ಬೇಕು.
ಇದ್ದರೆ ಇಬ್ಬರು ಇರಬಹುದು. ಹಾಗಾದ್ರೆ ಅತ್ತೆ ನನ್ನ ಮನೆ ಮುಚ್ಲಿಕ್ಕೆ ಬೇಕು.
ಇಲ್ಲವೇ ನಾವೇ ಮನೆ.
ಇದೇನು ಹೊತ್ತು ಬಂದಾಗಿದೆ?
ಏನು ಬಬ್ಬಾಟವಿದು? ಇವರನ್ನು ಸೋಲಿಸುವ ಕಾರಣವೇನು ದೇವದೇವ?
ಮಾವ, ಮನೆಯ ಕಳವಾಗಿದೆ. ಎಲ್ಲವೂ ತನ್ನಿಂದ ತಾನು ಹಾಳಾಗಿ ಹೋಗಿರುವುದು. ದುಡ್ಡು, ಬೆಳ್ಳಿ, ಬಂಗಾರ ಮೊದಲಾಗಿ ಮನೆಯಲ್ಲಿ ಯಾವುದಿಲ್ಲ ಮಾವ.
ಮಾವ, ಬಟ್ಟೆಯ ಕಟ್ಟಿ ವಸ್ತು ಬಟ್ಟೆ ಕುಡಿಸಿಲ್ಲ ಮಾವ.
ಏಕಕಾಲದಲ್ಲಿ ಮನೆ ಸಂಪತ್ತೆಲ್ಲ ನಾಶವಾಗಬೇಕಾದರೆ ಯಾವುದಾದೊಂದು ಶಾಪದ ಕಾರಣವಿರಬಹುದು. ಏಯ್! ಪಾಪಾತ್ಮರ ಹೆಂಗರಿ, ನಮ್ಮ ಮನೆಗೆ ಯಾರಾದರೂ ಬಂದಿದ್ದರೆ ಹೇಗೆ ಹೇಳಿ.
ಇಲ್ಲ ಮಾವ, ನಮ್ಮ ಮನೆಗೆ ಯಾರೂ ಬಂದಿಲ್ಲ. ಮಲ್ಯಲಿಂದಲೇ ನಮ್ಮ ಸಿರಿ ಎಳೆದಿತ್ತು, ಮಲ್ಲಿಂದಲೇ ನಮ್ಗೆ ರಕ್ಷೆ ಪಡೆದಿತ್ತು. ಮಲ್ಯ ಮಾಡಿದ ಪಾಪವೇ ನಮ್ಮ ಸಂಪತ್ತನ್ನು ನಾಶ ಮಾಡಿತ್ತು.
ತೊಲಗಿದರೆ ಯಾವುದು ನಡೆಯದ ಈ ದೋಷದ ಮಲ್ಲಮ್ಮನ ಕಾಣಿ ಅವರ ಮೇಲೆ ಜಾರದಾದ ಆರೋಪವನ್ನು ಹೊರಿಸಿ ಅವರನ್ನು ಕೊಲ್ಲಿಸಬೇಕೆಂದು ಮಾಡಿದ ನಿನ್ನಂತಹ ಪಿಶಾಚಿಯು ನಿಸ್ಸರಿಯು ನನ್ನ ಸಸಿಯಾಗಬಾರದಿತ್ತು.
ನಿನ್ನಿಂದಲೇ ನನ್ನ ಮನೆ ಹಾಳಾಯ್ತಲ್ಲದೆ ಬೇರೊಂದು ಕಾರಣವೇ ಇಲ್ಲ. ಮಲ್ಲಮ್ಮನು ಮಾಡಿದ ಪಾಪದಿಂದ ನಮ್ಮ ಮನೆಯ ಸಂಪತ್ತು ನಾಶವಾದರೆ ನೀನು ಪುಣ್ಯ ಮಾಡಿದ ತಡೆಯಲೇಬೇಕೆ? ಹೊತ್ತು ಮುಂದೆ ಬಾಯಿ ಮುಚ್ಚು.
ಬಿಡಿ, ನಾನೇಕೆ ಮಾತಾಡಲಿ?
ಮಾವ, ಮಾಲಿ ಮಾಡಿ ವ್ಯಭಿಚಾರದ ಪಾಪವು ನಮ್ಮನ್ನೇ ಬಿಡಲಿಲ್ಲ.
ಏನೇ ಏ ಹೊರಗೆ ನಿರ್ಮಲ ಪತನತೆ, ಮಲ್ಲಮ್ಮನ ವ್ಯಭಿಚಾರದ ಪಾಪವು ನಮ್ಮನ್ನು ಬಿಡದಿದ್ದರೆ ನಿಮ್ಮ ಪಾತಿವೃತ್ಯದ ಪುಣ್ಯವು ನಮ್ಮನೇಕೆ ಕಾಪಾಡಲಿಲ್ಲ? ಕಾರಣ ಇದರ ಮೇಲಿಂದ ನೀವೇ ಜಾಗರಣ ಮಾಡಲೇಬೇಕು. ಬೆಳೆಯಿರಿ ನನ್ನ ಮನೆ ಬಿಟ್ಟು. ನಾನು ಬೇರೆ ಕನ್ಯೆಗಳನ್ನು ತಂದು ನನ್ನ ಮಕ್ಕಳನ್ನು ಮಾಡುವೆನು.
ಹಾಗಾದ್ರೆ ನಾವು ಹೇಳಿದ್ದು ಸುಳ್ಳೆ?
ತೋ ಪಾಪಿ ಮದುವೆ ಇದೆ.
ಅವ ಯಾವನೋ ಮಂಕ ಹಾಲಂಬಲ್ಲಿ ಉಣಿಸಿದೆಂದು ಬಹುಪರಿ.
ಮಲ್ಲಮ್ಮನ ದೋದಿಂದಳು ಮುಚ್ಚಿ ಮಾಡುವ ನಿಮ್ಮ ಮತ್ತೆ ಪಾಪ ಶೇಷದಿಂದಲೂ ಇಲ್ಲವೇ ಅವನೊಬ್ಬ ಪೂಜೆಯ ಪರಿಭವದಿಂದಲೂ ಜಂಗಮನ ತಿರಸ್ಕಾರವಾದ ನಿಮಿತ್ತವಾದ ಶಾಪದಿಂದಲೂ ಏಕದ ನಮ್ಮ ಸಂಪತ್ತು ನಾಶವಾಯಿತು. ಇನ್ನಾದರೂ ಕಾಪಟ್ಟವನ್ನು ಬಿಟ್ಟು ನಿಜವಾದ ಸಂಗತಿಯನ್ನು ಹೇಳು.
ಹೀಗೆ ಗದರಿಸಬೇಡಿ. ಗಂಡನಿಗೆ ಅನ್ನುವಷ್ಟು ಬುದ್ಧಿ ನಡಲು ನಾನಿರುವುದಿಲ್ಲ. ಬಡತನ ಬಂದಾಗ್ಯೂ ನಾನು ಯಾರಿಗೂ ತಪ್ಪು ಹಾಕ್ತಕ್ಕವಳೇ ಅಲ್ಲ. ಇದ್ದ ಸಂಗತಿಯನ್ನು ನಿಜವಾಗಿ ಹೇಳುವೆನಿ ಕೇಳಿ. ಕೆಲವು ದಿವಸಗಳ ಹಿಂದೆ ಒಬ್ಬ ಜಂಗಮನು ನಮ್ಮ ಮನೆಗೆ ಭಿಕ್ಷಕ್ಕೆ ಬಂದುತ್ತಾನೆ.
ಅವನೇ ಯಾವನು ಯಾವನೋ ಅಟ್ ಮಾರಿ ತಿರ್ಕ.
ಅವ ಯಾವನೋ ಮಂಕ ಹಾಲಂಬಲ್ಲಿ ಉಣಿಸಿದೆಂದು ಬಹುಪರಿಯಾಗಿ ಕಾಡಿದನು. ಅವನನ್ನು ಚೆನ್ನಾಗಿ ಗುದ್ದಿ ಮನೆಯಿಂದ ಹೊರೆ ದೂಡ್ದೆವು. ಅವನೇನ್ ಶಾಪ ಕೊಡ್ಲಿಕ್ಕೆ ಪಗ್ಗಯ್ಯನೇ ಜೋಗಪ್ಪನೇ, ಅವನ ಶಾಪ ನಮ್ಮ ಮನೆ ನಾಶವಾಯ್ತೆ. ಆ ಮಲಿನಲ್ಲದೆ ಮಾತಾಡಿ ನೋಡಿ ಮಾವ.
ಏ ಪಾಪಾತ್ಮರೇ, ನಿಮ್ಮ ಮುಖವನ್ನು ನೋಡಲಾಗದು. ನಿಮ್ಮಿಂದಲೇ ನಾನು ಬಡವನಾದನು. ನಿಮ್ಮನ್ನು ನಂಬಿ ದುರ್ಗಕ್ಕೆ ಹೋಗುವುದೇ ಸಹಜ. ನೀವು ಪರಮ ಪಾಪಿಗಳು. ಸುನಕ ಪುಚ್ಚದಂತಿರುವ ನಿಮ್ಮ ಮನವನ್ನು ತಿದ್ದಲು ಆ ಮಾನವನಿಗೆ ಸಾಧ್ಯವಿಲ್ಲ. ಪರಮ ಪತಿವ್ರತಾದ ಮಲ್ಲಮ್ಮನನ್ನು ಕಾಡಿ ನರಕದ ಬಾಗಿಲಲ್ಲಿ ನಿಂತಿರುವಿರಿ. ಜಂಗಮನ ದ್ರೋಹದಿಂದ ಸಂಪತ್ತನ್ನು ಕಳೆದುಕೊಂಡಿರಿ. ಏ ಸಹ ಧರ್ಮಚಾರಣೆ ಎಂಬ ಸುದ್ದಿಯ ಮುಖಕ್ಕೆ ಮಸಿಯ ಬೆಳೆದ ನಿಮ್ಮನ್ನು ಕೂಡಲಾರನು. ಸಾಕು, ಈ ದುಷ್ಟ ಸತಿ ಸೊಸೆಯರ ಸಂಸಾರವು ಸಾಕು. ಈ ನರಕದ ಒಳಗಳಿಗೆ ನೀಟನ್ನು ಎರೆಯುವುದು ಈ ವಿಷಕರ್ಮ ಒಳಗೂಡಿ ಮಾಡುವ ಏಹಾಮಯ ಪ್ರಪಂಚವು ಸಾಕು. ಇವರಿಂದಲೇ ನಾನು ಹೇಪಗಳನ್ನು ಕಳೆದುಕೊಂಡನು. ನನ್ನಂತಹ ಪಾಪಿಯ ನಾನೇ, ನನಗಾಗಿ ನರಕವೇ ಸಿದ್ಧ.
ನೀವೇನು ವಿಚಾರ ಮಾಡುವ್ರಿ? ಬಡತನ ಬಂದಿತ್ತೆಂದು ಹೊರಗಕ್ಕೆ ಬಂದಿದ್ದೇನು?
ನೀಚರೇ, ನೀನು ನನ್ನ ಮುಂದೆ ನಿಲ್ಲಬೇಡ. ಹೇಳುತ್ತಾ ಹೋಗೋಣ.
ಹೋಗ್ಲಿ, ನಮಗೆ ದುಡಿದು ಊಟಕ್ಕೆ ಕೈಕಾಲುಗಳು ಬೇರೆ ಹೋಗಿಲ್ಲವ.
ಅಚ್ಚಾರೆ.
ಏನು?
ಹೆಂಗೈತ್ರಿ ಮಾವನ?
ಮುಟ್ಟಬೇಡಲೇ.
ಇಲ್ಲ ಅಚ್ಚಾರೆ, ಬೆಸ್ತು ಬೆಸ್ತು ನೋಡ್ರಿ.
ಯವ್ವ, ತಿರುವಾದಿ.
ಇಲ್ಲ ಅಚ್ಚಾರೆ, ಇಲ್ಲ, ಎದ್ದಾಡ್ರಿ ಅಚ್ಚಾರೆ, ಅಚ್ಚಾರೆ. ಇಲ್ಲ ಅಚ್ಚಾರೆ, ಬೆಸ್ತು ಬಾಳ್ರಿ.
ತಮ್ಮ ಜೊತೆ.
ಇಲ್ಲ.
ಆಚೆವ್ರಿ, ಗಂಡರು ಬಡತನಕ್ಕಾಗೋರಲ್ಲ ಅಂತ ಹೆಣ್ಣು ಮಕ್ಕಳು ತಮ್ಮ ಕಾಲ ಮೇಲೆ ತಾವು ನಿಲ್ಲಲಿಕ್ಕೆ ಕಲಿಬೇಕು.
ಹೌದು ನೋಡೋಣ. ಹೌದವ. ಹಾ, ಹೌದು ನೋಡೋಣ.
ನಾವ್ ಏನಾದ್ರೂ ಮಾಡಿ ಹೊಟ್ಟೆ ತುಂಬಿಸೋಣ ನಡ್ರಿ.
ಹಾ. ಹಾ, ಏನವ?
ಅಚ್ಚಾರೆ. ಅಂಜಬೇಡಿ.
ಹಾ.
ಗಂಡಿಗೆ ಅಂಜ ಕಾಳು ಮಿಂಚು ವೈದ್ಯ.
ಹಾ.
ಏನಾರ ಮಾಡಿ ಹೊಟ್ಟೆ ತುಂಬ್ಕೊಂಡು ನಡಿ ಅಚ್ಚಾರೆ.
ಈಗ ಮಿಂಚ ಕಾಲದಿಂದ ನುಗ್ಗಳ ನಾಕಿ ಯಾರು ತಗೊಂಡವ?
ಹಾ. ಯಾರೋ ಕೈ ಕೈ ನೋಡಿ ಅಚ್ಚಾರೆ, ಗೌಡವ್ರ ಬೈ ನೋಡಿ, ಗೌಡ್ರ ಬೈ.
ಹಾ.
ಹೊಣತಿ ತ್ಯಾಮನಾಲ್ ನೋಡ್ರಿ, ಹೆಣ್ಮಕ್ಳಿಗೆ 500 ಕೊಡ್ತಾರ ಒಂದು ಜೀರ್ಣಕ 3000 1500 ಬರ್ತೀರಿ ಅಂತೇವ್ರಿ.
ಅಲ್ಲೇ ಯವ್ವ, ಅಷ್ಟು ದೂರ ನಡೆಯಲ್ಲ ಅವತ್ತಲ್ಲಿ.
ಇಲ್ಲ ಅಚ್ಚಾರೆ.
ಹಾ.
ಟ್ಯಾಕ್ಟ್ರಿ ಬರ್ತಲ್ಲ ಕುಟ್ ಕುಟ್ ಅಂತ, ಅದ್ರ ಮ್ಯಾಲ ಕೂತ್ರೆ ನಾವು ಕುಟ್ ಕುಟು.
ಹಾ.
ಅಲ್ಲಿ ಬರ್ತಾನೆ ಹೋಗ್ತದೆ ಬಿಡಲೆ ಮುಂದಕ್ಕೆ ಯಾವ ಹತ್ತಗಳದ. ಆಹಾ, ಇದ್ದರೆ ಇರಬೇಕು ನಿಮ್ಮಂತ ಪ್ರೀತಿಯೇ.
ಆಹಾ, ಇದ್ದ ಇರ್ಬೇಕು ನಿನ್ನಂತ
ಅಲ್ಲ, ನಿಂಬರು ತಿಂಡಿದ ತಗಡ್ ಬಿಡ ಯವ್ವ.
ಎಲ್ಲಕ್ಕ ಹಾಕ್ತೇವ್ರಿ ಹಂಗ ಹಾಕಿ ಮಾಡಕ್ ಹೋದ್ರ.
ನೀದರುತ್ತೆ ಸತಿಪುತ್ರರೇ, ಗೃಹಸ್ಥರ ಶೋಕ ಪರಿತಾಪಗಳಿಗೆ ಕಾರಣರು. ಇವರನ್ನು ಒಳಗೂಡಿ ನಾನು ಕೆಟ್ಟೆನು. ವಿಷಮಿಶ್ರಿತ ಮೃಷ್ಟಾನ್ನವನ್ನು ಭುಂಜಿಸಲು ಅಪೇಕ್ಷಿಸುವಂತೆ ಸಂಸಾರ ಭೋಗಕ್ಕೆ ಮೋಹಿತನಾಗಿ ಕೊನೆಗಾಲದ ಪಥವನ್ನು ಹಿಡಿದೆನು. ತಾನು ಸುಡುವನೆಂಬ ಹರಿವಿಲ್ಲದ ಸೊಡನಲ್ಲಿ ಬಿಟ್ಟು ಸಾಯುವ ಪತಂಗದಂತೆ ನನ್ನ ಸ್ಥಿತಿ ಆಯಿತು. ಹೊಟ್ಟೆ ಯವಿತರತನವೆಷ್ಟು, ಸೊಸೆಯ ದುರ್ನಡತೆಗಳೇನು? ಈ ಪಾಪ ಕೃತ್ಯಗಳ ಪಾಶವು ನನ್ನನ್ನು ಬಿಡದು. ಈ ಪಾಪ.